ರಾಯರು ಅಷ್ಟು ಸುಲಭವಾಗಿ ಯಾರನ್ನೂ ಕೂಡ ತಮ್ಮ ಸನ್ನಿಧಾನಕ್ಕೆ ಕರೆಸ್ಕೊಳ್ಳೋದಿಲ್ಲ. ಆದರೆ ಯಾರು ಜೀವನದಲ್ಲಿ ತುಂಬಾ ನೊಂದು ಬೆಂದು ಈ ಕಷ್ಟಗಳನ್ನು ಅವಮಾನಗಳನ್ನು ತಾಳಲಾರದೆ ನನಗೆ ದಾರಿನೇ ಗೊತ್ತಾಗ್ತಾ ಇಲ್ಲ ಅಂತ ಯಾರು ಕಣ್ಣೀರಾಗ್ತಾ ಇರ್ತಾರೋ ಅಂಥವ್ರನ್ನ ಮಾತ್ರ ರಾಯರು ಒಂದಿನ ಕರೆಸ್ಕೊಂಡೇ ಕರೆಸ್ಕೊತಾರೆ. ಅಂಥವ್ರನ್ನ ಯಾವತ್ತೂ ಕೂಡ ರಾಯರು ಕೈ ಬಿಡೋದಿಲ್ಲ. ಆದರೆ ಯಾರೆಲ್ಲ ಇಂಥ ಸಮಯದಲ್ಲಿ ಆ ಸನ್ನಿಧಾನಕ್ಕೆ ಕಾಲಿಟ್ಟಿರ್ತೀರಲ್ಲ, ಆ ಕ್ಷಣಕ್ಕೆ ನಿಮ್ಮ ಕಷ್ಟಗಳನ್ನು ನೋವುಗಳನ್ನು ಮರೆತ್ಬಿಡಿ. ಯಾಕಂದರೆ ಅದು ಕೇವಲ ಮಂತ್ರಾಲಯ ಮಾತ್ರ ಅಲ್ಲ ಸ್ವಾಮಿ, ಅದು ಸ್ವರ್ಗಾಲಯ. ರಾಯರು ನಂಬಿ ಹೋದವ್ರನ್ನ ಇದುವರೆಗೂ ಕೂಡ ಯಾರೊಬ್ಬರನ್ನೂ ಕೂಡ ಕೈ ಬಿಟ್ಟಿಲ್ಲ. ಅಷ್ಟೊಂದು ಪವಾಡ ಇದೆ ರಾಯರ್ದು. ನನ್ನ ಜೀವನದಲ್ಲಿ ಆದಂಥ ಅನುಭವ. ಯಾರಿಗೆಲ್ಲ ಇನ್ನೂ ಹೋಗೋಕ್ಕಾಗ್ತಾ ಇಲ್ಲ, ಜೀವನದಲ್ಲಿ ತುಂಬಾ ಕಷ್ಟಗಳು ಬರ್ತಾ ಇದೆ, ಮನಸ್ಸಲ್ಲಿ ನೆಮ್ಮದಿ, ಮನಸ್ಸಿಗೆ ನೆಮ್ಮದಿ ಅನ್ನೋದಿಲ್ಲ, ಮನೆಯಲ್ಲೂ ಕೂಡ ಅಶಾಂತಿ ವಾತಾವರಣ ಕಾಡ್ತಾ ಇದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಸತ್ಯವಾಗ್ಲೂ ಸ್ನೇಹಿತರೆ, ಒಂದು ಸಲ ಅಲ್ಲಿ ಹೋಗಿ ಬನ್ನಿ, ಅಲ್ಲಿ ಹೋಗಿ ಬನ್ನಿ. ಸತ್ಯವಾಗ್ಲೂ ಹೇಳ್ತೀನಿ, ಯಾರಿಗೆ ಗೊತ್ತು ನಿಮ್ಮ ಕಷ್ಟಗಳಿಗೆ ಪರಿಹಾರ ಅಲ್ಲೇ ಇರ್ಬೋದು. ಎಷ್ಟೋ ಜನಗಳ ಜೀವನವನ್ನೇ ಬದಲಿಸ್ಬಿಟ್ಟಿದ್ದಾರೆ ಆ ಸ್ವಾಮಿ. ನಿಜವಾಗ್ಲೂ ರಾಘವೇಂದ್ರ ಸ್ವಾಮೀಜಿಗಳ ಪವಾಡ ತುಂಬ ಇದೆ. ಎಷ್ಟೋ ಜನಗಳ ಜೀವನ ಬದಲಿಸ್ಬಿಟ್ಟಿದ್ದಾರೆ. ಜೀವನನೇ ಮುಗ್ದೋಯ್ತು, ಮುಳುಗೋಗ್ತಾ ಇದ್ದಾರೆ ಅನ್ನೋರ್ನು ಕೂಡ ಹೂವಿನ ಥರ ಎತ್ತಿಡಿದಾರೆ ಆ ಸ್ವಾಮಿ. ಅದಕ್ಕೆ ಯಾವಾಗಲೂ ಕೂಡ ಹೇಳೋದು ರಾಯರು ಇದ್ದಾರೆ ಅಂತ. ಯಾರಿಗೆಲ್ಲ ಹೋಗೋಕ್ಕಾಗದಿದ್ರು ಕೂಡ ನಿಮ್ಗೆ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ದಿನಾಲೂ ಕೂಡ ನೀವು ಮನೆ ದೇವರಿಗೆ ಪೂಜೆ ಮಾಡಿ ರಾಯರ ಹೆಸರನ್ನ ಮನಸ್ಸಲ್ಲಿ ತಗೊಂಡು ಇರುವೆಗಳಿಗೆ ಸಕ್ಕರೆ ಇಡ್ತಾ ಬನ್ನಿ. ಏನು ಹೇಳಿ, ಇರುವೆಗಳಿಗೆ ಸಕ್ಕರೆ ಇಡೋದನ್ನ ರೂಢಿ ಮಾಡ್ಕೊಳ್ಳಿ. ನಿಮ್ಮ ಮನೆ ಹತ್ರ ಎಲ್ಲೂ ಇರುವೆ ಇಲ್ಲ, ಮನೇಲೂ ಇರುವೆ ಇಲ್ಲ ಅಂದರೆ ದೇವಸ್ಥಾನ ಹತ್ರ ಇರುವಂಥ ಗಿಡಗಳು ಮರಗಳಿರುತ್ತಲ್ವ, ಅದರ ಅಡಿ ಇದ್ದೇ ಇರುತ್ತೆ ಇರುವೆಗಳು. ಇರುವೆಗಳಿಗೆ ಒಂದು 10 ರೂಪಾಯಿ ಸಕ್ಕರೆನ ತಗೊಂಡು ದಿನ ಸ್ವಲ್ಪ ಸ್ವಲ್ಪ ಸಕ್ಕರೆನ ಇಡ್ತಾ ಬನ್ನಿ. ಅದರಿಂದ ಏನಾಗುತ್ತಂದರೆ ರಾಯರ ಹೆಸರನ್ನ ನೀವು ಒಂದು ದೃಢ ನಂಬಿಕೆಯನ್ನು, ರಾಯರು ಇದ್ದಾರೆ ಅನ್ನುವಂಥ ಒಂದು ನಂಬಿಕೆನ ನೀವೇನಾರ ಮನಸ್ಸಲ್ಲಿ ಇಟ್ಕೊಂಡು ಇರುವೆಗಳಿಗೆ ಸಕ್ಕರೆ ಇಡ್ತಾ ಬಂದರೆ ಏನಾಗುತ್ತಂದರೆ ಆ ಇರುವೆಗಳು ಹೆಂಗೆ ಒಂದೊಂದು ಕಾಳನ್ನು, ಸಕ್ಕರೆ ಕಾಳನ್ನು ತಿಂತಾ ಹೋಗುತ್ತಲ್ವ, ಅದೇ ರೀತಿ ನಿಮ್ಮ ಪಾಪ, ಕರ್ಮ, ಕಷ್ಟ, ನೋವು ಎಲ್ಲವೂ ಕೂಡ ದೂರ ಆಗ್ತಾ ಹೋಗುತ್ತೆ. ಇದು ಸತ್ಯ, ನಾನು ಅಕ್ಷರಶಃ ಸತ್ಯ ಹೇಳ್ತಾ ಇರೋದು ಇದು. ನಾನು ನೀವು ಇದನ್ನು ಮಾಡಿ, ನಿಮಗೇನು ನಾನು ಏನದು ತುಂಬಾ ದುಡ್ಡು ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ, 10 ರೂಪಾಯಿ ಸಕ್ಕರೆನ ತಗೊಂಡು ದಿನ ಇಡ್ತಾ ಬನ್ನಿ. ನೀವು 10 ದಿನ ಮಾಡಿ ಅದನ್ನು, 10 ದಿನ ಮಾಡಿ ನಿಮ್ಮ ಮನಸ್ಸಿಗೆ ಎಷ್ಟು ನೆಮ್ಮದಿ ಕಾಣ್ತೀರ ನೀವೇ ನೋಡ್ತೀರಾ. ಎಲ್ಲ ನಿಮ್ಮದು ಸರಿಯಾದಾಗ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಸನ್ನಿಧಾನಕ್ಕೆ ಹೋಗಿ ಭೇಟಿ ನೀಡಿ ಬನ್ನಿ, ಸ್ವಾಮಿ ದರ್ಶನ ಮಾಡ್ಕೊಂಬನ್ನಿ. ಆದರೆ ಯಾರೆಲ್ಲ ಸ್ವಾಮಿನ ನಂಬಿ ಹೋಗಿರ್ತೀರಲ್ಲ, ಸ್ವಾಮಿ ಕೇವಲ ನಿಮಗೆ ದರ್ಶನ ನೀಡೋದು ಮಾತ್ರ ಅಲ್ಲ, ನಿಮಗೆ ದೇವಸ್ಥಾನಕ್ಕೆ ನೀವು ಹೋಗಿದ್ದೀನಿ ಅನ್ಕೋಬೇಡಿ, ಅದೊಂದು ಪುಣ್ಯ ಭೂಮಿ. ಸ್ವಾಮಿ ನಿಮ್ಮ ಮನೆಗೆ ಬರೋದು ಮಾತ್ರ ಅಲ್ಲ, ನಿಮ್ಮ ಮನಸ್ಸಲ್ಲೂ ಕೂಡ ಮನೆ ಮಾಡ್ತಾರೆ. ಅದು ರಾಘವೇಂದ್ರ ಸ್ವಾಮೀಜಿಗಳ ಪವಾಡ. ಖಂಡಿತವಾಗ್ಲೂ ಕೂಡ ಯಾರೆಲ್ಲ ಮನೆಯಲ್ಲಿ ತುಂಬಾ ಕಷ್ಟದ ವಾತಾವರಣ, ನೆಮ್ಮದಿ ಅನ್ನೋದೇ ಇಲ್ಲ, ಅಶಾಂತಿ ವಾತಾವರಣ ನೋಡ್ತಾ ಇದ್ದೀವಿ, ಏನು ಮಾಡಿದರೂ ನೆಮ್ಮದಿ ಇಲ್ಲ, ಎಷ್ಟು ದುಡಿದ್ರೂ ದುಡ್ಡು ನಿಲ್ತಾನೆ ಇಲ್ಲ ಮನೇಲಿ ಅನ್ನೋರು, ದುಡಿಮೆನ ಬಿಟ್ಟು ಇದನ್ನೇ ಮಾಡಿ ಅಂತ ಹೇಳ್ತಾ ಇಲ್ಲ. ದುಡಿಮೆ ಜೊತೆಗೆ ನಿಮಗೂ ಒಂದು 4 ಕಾಸು ಮಿಕ್ಕಬೇಕಲ್ವಾ? ಅಂದರೆ ಮಕ್ಕಳಿರುತ್ತೆ, ಮನೇಲಿ ಕಷ್ಟ ಇರುತ್ತೆ, ಬರೀ ಸಾಲನೇ ಜೀವನ ಉದ್ದಕ್ಕೂ ಸಾಲನೇ ಅಂತ ಹೋದರೆ, ಅಶಾಂತಿ ಅಂತ ಹೋದರೆ, ಮನಸ್ಸಿಗೆ ನೆಮ್ಮದಿ ಅನ್ನೋದೇ ಇಲ್ಲ, ಮನೇಲಿ ಬರೀ ಜಗಳಗಳು ಇದೆಲ್ಲ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಕೂಡ ಈ ಕೆಲಸವನ್ನು ಒಂದು 10 ದಿನ ಸಕ್ಕರೆನ ಇಡ್ತಾ ಬನ್ನಿ. ನೀವು 10 ರೂಪಾಯಿ ಮಾತ್ರ ಖರ್ಚು ಮಾಡಿ, ಜಾಸ್ತಿ ಬೇಡ. 10 ರೂಪಾಯಿ ಸಕ್ಕರೆನ ತಗೊಳ್ಳಿ, ರಾಯರ ಹೆಸರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಮೊದಲು ಮನೆ ದೇವರಿಗೆ ದೀಪ ಹಚ್ಚಿ. ನಾಳೆಯಿಂದ ನೀವು ಇಡ್ತೀರಾ ಅಂದರೆ ಇವತ್ತು ಮನೆಯನ್ನೆಲ್ಲ ಗಂಜಲ ಹಾಕಿ ಸ್ವಚ್ಛಗೊಳಿಸಿ. ನಾಳೆನೇ ಅಂದರೆ ನಾಳೆ ಅಲ್ಲ, ನೀವು ಯಾವಾಗ ಫ್ರೀ ಇರ್ತೀರಾ ಅದಕ್ಕೂ ಒಂದಿನ ಮುಂಚೆ ಗಂಜಲ ಹಾಕಿ ಮನೆನ ಒರೆಸಿ. ದೇವ್ರ ಮನೆನ ಮಾತ್ರ ಗಂಜಲ ಹಾಕಿ ಸ್ವಚ್ಛವಾಗಿ ಒರೆಸಿ. ಮನೆ ದೇವ್ರ ಹೆಸರಲ್ಲೇ ದೀಪ ಹಚ್ಚಿ. ಫಸ್ಟ್ ಮನೆ ದೇವರಿಗೆ ದೀಪ ಹಚ್ಚಿ ರಾಯರ ಹೆಸರನ್ನ ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ರಾಯರೇ ನೀವೇ ನನಗೆ ದಾರಿ ಅಂತ ನೆನೆಸ್ಕೊಳ್ಳಿ. ಎಷ್ಟೋ ಜನಗಳ ಜೀವನ ಉದ್ಧಾರ ಮಾಡಿದಾರ ರಾಯಪ್ಪ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಇರುವೆಗಳಿದ್ರೆ ದಿನಾಲೂ ಇಡ್ತಾ ಬನ್ನಿ. 10 ದಿನ ನೀವು ಇಡೀ ಸ್ವಲ್ಪ ಸ್ವಲ್ಪ ಸಕ್ಕರೆನ ಇಡ್ತಾ ಬನ್ನಿ. ನೀವು ಸತ್ಯವಾಗ್ಲೂ ಹೇಳ್ತೀನಿ, ಆ ವಾರದಲ್ಲೇ ತುಂಬ ವ್ಯತ್ಯಾಸವನ್ನು ನೋಡ್ತೀರಾ.